ಕ್ಷಮಾಪಣೆ ಕೇಳಿದ್ರೆ ಸಂತೋಷ, ಕೇಳಲಿಲ್ಲ ಅಂತ ಹೇಳಿದ್ರೆ ಬಿಡೋ ಪ್ರಶ್ನೆ ಇಲ್ಲ. ನಾನು ಪದೇ ಪದೇ ಎಲ್ಲಾ ಪತ್ರಿಕೆಗಳಲ್ಲಿ ಹೇಳ್ತಾ ಇದ್ದೀವಿ, ನಮಗೆ ಒಂದು ಕ್ಷಮಾಪಣೆ ಕೇಳಬೇಕು, ಇಲ್ಲ ಎರಡನೇದು ಯಾರು ನಿಮ್ಮ ಹತ್ರ ರೋಲ್ ಕಾಲಕ್ಕೆ ಬಂದಿದ್ದಾರೆ ಅನ್ನೋದನ್ನ ಹೆಸರು ಬಹಿರಂಗಪಡಿಸಿ. ಇಷ್ಟೇ. ನಾವು ಬಂದಿದ್ದೀವ, ವೆಂಕಟರಮಪ್ಪ ಬಂದಿದ್ದಾರಾ, ಕೃಷ್ಣಪ್ಪ ಬಂದಿದಾರಾ, ಆಂಜನಪ್ಪ ಬಂದಿದಾರಾ, ರಾಮಕೃಷ್ಣ ಬಂದಿದ್ದಾರೆ, ಯಾರು ಬಂದಿದ್ದಾರೆ ನಿಮಗೆ ಹೆಸರು ಬಹಿರಂಗಪಡಿಸಿ, ನಾವು ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ತೀವಿ. ಇಲ್ಲ ಅಂತ ಹೇಳಿದ್ರೆ ನೀವು ಶಿಕ್ಷೆಗೆ ಅರ್ಹರಾಗ್ತೀರಿ. ಇದೇ ಅವ್ರಿಗೆ ಕೊಟ್ಟಂತ ನಾವು ಸಂದೇಶ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ನೀವು ನಮ್ಮ ಸ್ನೇಹಿತರು, ನಿಮ್ಮನ್ನು ಗೆಲ್ಸೋದಕ್ಕೆ ನಾವು ಬಹಳ ಶ್ರಮ ಪಟ್ಟಿದ್ದೀವಿ, ಅದು ನಿಮಗ್ ಗೊತ್ತಿದೆ, ನಮಗೂ ಗೊತ್ತಿದೆ. ನಮ್ಮನ್ನ ಕಡೆಗಣಿಸೋ ರೀತಿಯಲ್ಲಿ ಮಾತಾಡಿದ್ದು ಬಹಳ ನೋವಾಗಿದೆ. ಇವತ್ತಿಗೂ ಸಹ ನಿಮ್ ಮುಂದೆ ಹೇಳೋದಕ್ಕೂ ನಮ್ಗೆ ಒಂಥರ ಆಗುತ್ತೆ. ಯಾಕಂದ್ರೆ ನಾವು ಗೆಲ್ಸಿರ್ತಕ್ಕಂಥ ಶಾಸಕರು, ನಾವು ಮತ ಕೊಟ್ಟಿರ್ತಕ್ಕಂಥ ಶಾಸಕರು, ನಮ್ಗೆ ನೋವಾಗುತ್ತೆ, ಈಗಲೂ ನೋವಾಗುತ್ತೆ ಅವ್ರ ವಿರುದ್ಧ ಮಾತಾಡೋದಕ್ಕೆ. ಯಾಕಂತ ಹೇಳಿದ್ರೆ ಬೇರೆಯವರು ನಮ್ಮನ್ನು ಟೀಕೆ ಮಾಡ್ತಾ ಇದ್ದಾರೆ ಇದನ್ನ, ಏನಪ್ಪಾ ನೀವು ಅಷ್ಟು ಕಷ್ಟ ಬಿದ್ರಲ್ಲ, ಇವತ್ತು ನಿಮ್ಮನ್ನೇ ರೋಲ್ ಕಾಲ್ ಅಂತ ಮಾತಾಡಿದ್ರೆ ಇನ್ನು ಇಲ್ಲಿ ಕ್ಷೇತ್ರ ಜನತೆ ಪರಿಸ್ಥಿತಿ ಏನೋ ಅಂದಾಗ ಆನ್ಸರ್ ಕೊಡಕ್ಕೆ ನನ್ನ ಹತ್ರ ಆನ್ಸರ್ ಇಲ್ಲ. ದಯವಿಟ್ಟು ನೀವು ಆನ್ಸರ್ ಕೊಡಿ ಮಾನ್ಯ ಶಾಸಕರು ಅಂತ ಹೇಳೋದಕ್ಕೆ ನಾನು ಇಷ್ಟ.